ಅಯ್ಯೋ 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 ರೀ, ಎಷ್ಟೊತ್ರಿ ಬರೋದು? ನನಗಂತೂ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋಯ್ತಪ್ಪ. ನಾನು ಒಬ್ಳೆ ಎಷ್ಟೊಂತ ಕೆಲಸ ಮಾಡ್ಲಿ?
ಲೇ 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 ಗಂಗಿ, ಬೆಳಿಗ್ಗೆನೆ ಶುರು ಆಯ್ತಾ ನೀನ್ ಸುಪ್ರಭಾತ?
ಏನ್ರಿ ನೀವು ಎಲ್ಲ ಕೆಲಸ ನಾನು ಒಬ್ಳೆ ಮಾಡ್ಕೊಂಡು ಸಾಯ್ತಾ ಇದೀನಿ, ಅಂತದ್ರಲ್ಲಿ ನೀವು ಏನೇನೋ ಹೇಳ್ತಾ ಇರ್ತೀರಲ್ಲ. ತಗೊಳ್ಳಿ, ನನ್ಗೆ ಯಾಕೋ ವಿಪರೀತ ಸೊಂಟ ನೋವು. ಮನೇಲಿ ಒಂದ್ ತೊಟ್ಟು ನೀರಿಲ್ಲ, ಹೋಗಿ ಬಾವಿಲಿ ನೀರ್ ಸೆತ್ಕೊಂಡ್ ಬನ್ನಿ.
ಏನೋ ನಾನಾ? ಏನ್ ನನ್ ಕೈಲಾಗಲ್ಲ ಕಣೆ ಗಂಗಿ, ಯಾಕೋ ನೆನ್ನೆಯಿಂದ ಎಡಗಾಲ್ ತುಂಬಾ ನೋವು ಕಣೆ. ಹುಡುಗೆ ಹಂಗೆ ನಿಧಾನಕ್ಕೆ ಹೋಗಿ ನೀರ್ ತಂದ್ಬಿಡು, ನಾನ್ ಬೇಕಾದ್ರೆ ಆಚೆ ಕಡೆಗೆ ಬಂದು ಇಸ್ಕೊಂಡು ಒಳಕಿಕ್ತೀನಿ.
ಅಬ್ಬಬ್ಬಬ್ಬಾ, ಏನ್ ನಾಟಕ ಮಾಡ್ತೀರಿ ನೀವು? ನಾನು ಅಷ್ಟು ದೂರ ನಡ್ಕೊಂಡು ಹೋಗಿ ನೀರ್ ತರೋದಂತೆ, ನೀವು ಬಾಕ್ಲ ಹತ್ರ ನಿಂತ್ಕೊಂಡು ಒಳಗಡೆ ಕಿಳಿಸ್ಕೊಳ್ಳೋದಂತೆ. ಅಲ್ಲಿಂದ ನೀರ್ ತಂದೊಳಗೆ ಮನೆ ಒಳಗಡೆ ನೀರಿಡೋದು ಕಷ್ಟ ಆಗ್ತದ?
ಏ ಗಂಗಿ, ಅರ್ಥ ಮಾಡ್ಕಳೆ. ನಂಗಿವಾಗ ಕಾಲ್ ನೋವು ಹೇಳದ್ನಲ್ಲ, ನಿನ್ನೆ ಕೂಲಿಗೆ ಹೋಗಿ ಬರುವಾಗ ದಾರಿಲಿ ದೊಡ್ಡ ಕಲ್ಲಿತ್ತು, ನೋಡ್ಲಿಲ್ಲ, ಎಡವ್ಬಿಟ್ಟೆ. ಕಲ್ ತುಳಿದಿದ್ಕೆ ಕಾಲ್ ಯಾಕೋ ನೋವ್ತೈತೆ ಕಣೆ, ಒಂದ್ ಹೆಜ್ಜೆನ ಮುಂದಿಡಕ್ಕಾಗ್ತಿಲ್ಲ. ಇವತ್ತೊಂದಿನ ಹೋಗೆ ಹುಡುಗೆ ತಗೊಂಬ ಹೋಗಿ.
ಏನಾಯ್ತಪ್ಪ, ಯಾಕೆ ಇಬ್ರು ಹಿಂಗ್ ಕಿತ್ತಾಡ್ತಿದ್ದೀರಾ?
ನೋಡವ ರಕ್ಷಿತ, ನಿನ್ನೆ ಬರುವಾಗ ದಾರಿಲಿ ಯಾವ್ದೋ ಕಲ್ ತುಳಿದ್ಬಿಟ್ಟೆ ಕಣವ, ಅದಕ್ಕೆ ಕಾಲ್ ನೋವ್ತೈತೆ ಅಂದ್ರೆ ನಿಮ್ಮ ಅಮ್ಮ ನೀರ್ ತಗಬಾ ನೀರ್ ತಗಬಾ ಅಂತ ಪೀಡಿಸ್ತಾವಳ ನನ್ನ.
ಅಲ್ಲ, ಬರೀ ನಿಮ್ ನೋವನ್ನೇ ಹೇಳ್ಕೊಂಡ್ಬಿಟ್ರೆ ನನ್ನ ನೋವು ಯಾರು ಕೇಳೋರು? ನನಗೂ ಯಾಕೋ ಸೊಂಟ ನೋವು ಅಂತ ನಾನಿದ್ರೆ ಇವರು ನನ್ನ ಕಷ್ಟನೇ ಅರ್ಥ ಮಾಡ್ಕೊಳ್ಳಲ್ಲ. ಅಯ್ಯೋ ಅಮ್ಮ, ಕೊಡಮ್ಮ, ನಾನೇ ತಗೊಂಡ್ಬರ್ತೀನಿ. ಕಾವೇರಿನ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ಕೊಡಮ್ಮ ಬಿನ್ಗೆನ. ಹ್ಞೂ ಹ್ಞೂ ಆಯ್ತು, ಅವ್ರ ಮನೆ ತಕ್ಕೆಲ್ಲ ಹೋಗ್ಬೇಡ, ನೀರ್ ತಗೊಂಡು ಸೀದಾ ನೆಟ್ಟು ನಮ್ಮನೆಗೆ ಬಾ. ಹ್ಮ್ ಸರಿ ಅಮ್ಮ, ಆಯ್ತು. ಯಾಕ್ರಿ ಹಂಗ್ ನೋಡ್ತಿದ್ದೀರಾ ನನ್ನ?
ಅಲ್ಲ, ಸೊಂಟ ನೋವು ಅಂದಲ್ಲ, ಆ, ಒಂಚೂರು ಮುಲಾಮ್ ತಿಕ್ಲಾ ಅಂತ.
ಹಾ, ಮುಲಾಮ ಏನ್ ಬೇಕಾಗಿಲ್ಲ, ನಾನೇ ತಿಕ್ಕೋತೀನಿ.
ಏ ಏ ಏ ಗಂಗಿ, ಅಪರೂಪಕ್ಕೆ ಮುಲಾಮ್ ತಿಕ್ಕಕ್ ಬಂದ್ರೆ ಬೇಡ ಅಂತೀಯಲೆ, ಬಾ ಕುತ್ಕೋ ಬಾ ಇಲ್ಲಿ. ಗಂಗಿ, ಇಲ್ಲೇನೆ ಇಲ್ಲೇನೆ ನೋವು?
ಅಲ್ಲಲ್ಲ, ಒಂಚೂರು ಎಡಗಡಿಕೆ.
ಎಡಗಡಿಕ? ಆ, ಇಲ್ಲ.
ರೀ, ಎಡಗಡಿಕೆ ಅಂತ ಹೇಳ್ತಿಲ್ವಾ, ಬಲ್ಗಡಿಗೆ ತೋರಿಸ್ತೀರಲ್ಲ.
ಆ, ಇಲ್ಲೇನೆ.
ವಾ, ಅಲ್ಲೇ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನೀ ಕುಳಿತಿರಲು ಈ ನಿನ್ನ ಸೊಂಟಕ್ಕೆ ನೋವಾಗಿದೆ, ಮೂಲ ಮುನ್ನ ಹಚ್ಚೆಂದು ನನ್ನ ಕರೆದಿದೆ.
ರೀ, ಏನ್ ಮಾಡ್ತಿದ್ದೀರಾ ನೀವು?
ಏ ಏನಿಲ್ಲ ಕಣೆ ಗಂಗೆ, ಸುಮ್ಮನೆ ಹಂಗೆ ಒಂದೆರಡು ಪದ ಆಡದೆ ಅಷ್ಟೇ.
ಹಾ, ಪದನಾ? ಏ, ಇಲ್ಲ ಇಲ್ಲ, ಸಾಕು ನಂಗೆ ಹಚ್ಚಿದ್ದು, ಸಾಕು ಬಿಡಿ.
ಏ ಏ ಗಂಗೆ, ಯಾಕೆ ತಿರ್ಕೊಂಬಿಟ್ಟೆ? ಇನ್ನು ನಾನು ಸರಿಯಾಗಿ ಹೊಚ್ಚ ಇಲ್ಲ.
ಹಾ, ನೀನ್ ಹಚ್ಚೋದು ಬೇಡ, ಪದ ಆಡೋದು ಬೇಡ, ಸಾಕು ಹೋಗು, ಎದ್ದೋಗ್ ನೋಡು, ಏನಾದ್ರು ಕೆಲಸ ಇದ್ರೆ ನೋಡು.
ಏ ಗಂಗಿ, ಏನು ಕೆಲಸ ಇಲ್ಲ ಕಣೆ, ಕಾಲ್ ಬೇರೆ ಉಣ್ಕೈತೆ, ಅದಕ್ಕೆ ಅಲ್ವಾ ಮನೇಲಿರೋದು.
ಹ್ಮ್, ಮನೇಲಿ ಏನ್ ಮಾಡ್ಬೇಕು? ಕುಣ್ಕಂಡ ಪಣ್ಕಂಡ ಹೋಗ್ಬೇಕಿತ್ತು ಕೂಲಿಗೆ.
ಏ ಏಳೆ ಗಂಗಿ, ಏನಂತ ಮಾತಾಡ್ತೀಯ?
ಹ್ಞೂ ಮತ್ತೀಗ ನಿನಗೆ ಎಷ್ಟು ಉಗಿದ್ರು ಅಷ್ಟೇನೆ, ಈ ಜನ್ಮದಾಗ ಬುದ್ಧಿ ಬರಕಿಲ್ಲ ನಿಂಗೆ.
ಏ ಸಾಕ್ ಬಿಡೆ, ಇರೋ ಬುದ್ಧಿನೇ ಸಾಕು. ಬುದ್ಧಿವಂತ ಎಂಟಿ ಸಿಕ್ಕಿಲ್ವ ನಂಗೆ? ಏನ್ ಅದೃಷ್ಟ ಮಾಡಿದ್ದೀನಿ ನಾನು?
ಆಹಾಹಾಹಾ, ಇಂಥ ಮಾತ್ಕೇನ್ ಕಮ್ಮಿ ಇಲ್ಲ, ಇಂಥ ಮಾತ್ಕೆಲ್ಲ ಕರ್ಗೊಳಲ್ಲ ನಾನು.
ಅಮ್ಮ ಕಾವೇರಿ, ಸೀರೆನ್ ತಗೊಂಡೋಗಿ ಗಂಗಾ ಮತ್ತೆ ಕೊಟ್ಟು ಬರ್ತೀನಿ. ಹತ್ರ ಸಂಬಂಧಿಕರು ಅಂತ ಈ ಊರಲ್ಲಿ ಅವ್ರೊಬ್ರೇ ನಮ್ಗಿರೋದು. ಶಾಸ್ತ್ರದ ಪ್ರಕಾರ ನಮ್ ಕುಟುಂಬದ ಹೆಣ್ಮಕ್ಳಿಗೆ ಸೀರೆ ಕೊಡ್ಬೇಕು.
ರೀ, ನಾನ್ ಕೊಟ್ಟು ಬರ್ಲಾ?
ನೀನಾ?
ಹೌದು ರೀ, ನಿಮ್ಮ ಅತ್ತೆ ನನ್ಗೆ ಅಷ್ಟೊಂದು ಪರಿಚಯ ಇಲ್ಲ. ಈ ತರ ಅವಾಗವಾಗ ಹೋಗ್ಬಿಟ್ ಬಂದ್ರೆ ಸ್ವಲ್ಪ ನನಗೂ ಪರಿಚಯ ಆಗ್ತಾರೆ. ಅವ್ರು ಬೇರೆ ಮದ್ವೆ ಆಗಿ ಬಂದಾಗಿಂದ ನಮ್ಮ ಮನೆ ಕಡೆ ಒಂದೇ ಸತಿ ಬಂದಿರೋದು, ಅದಾದ್ಮೇಲೆ ಬಂದೇ ಇಲ್ಲ. ನಾನ್ ಕೂಡ ಅವ್ರ ಮನೆ ಹತ್ರ ಹೋಗಿಲ್ಲ. ಆ, ನಾನು ಕಾವೇರಿ ಹೋಗ್ ಬರ್ತೀವಿ, ನೀವು ಹ್ಞೂ ಅಂದ್ರೆ.
ಆ, ಸರಿ ಕಾವ್ಯ, ಆಯ್ತು, ಇಬ್ರು ಹೋಗ್ಬಿಟ್ಟು ಸೀರೆ ಕೊಟ್ಬಿಟ್ಟು ಬನ್ನಿ. ಆ, ಮತ್ತೆ ಕಾವ್ಯ, ನಮ್ಮತ್ತೆ ಸ್ವಲ್ಪ ಕೊಂಕು ಮಾತಾಡೋದು ಜಾಸ್ತಿ, ಅದಕ್ಕೆ ನಿನಗೆ ಬೇಜಾರಾಗ್ಬೋದು.
ಪರವಾಗಿಲ್ಲ ರೀ, ಅವ್ರು ಏನೇ ಅಂದ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಏನ್ ಬೇಜಾರ್ ಮಾಡ್ಕೊಳ್ಳಲ್ಲ ಬಿಡಿ. ಅವ್ರು ಏನಾದ್ರೂ ಅನ್ಲಿ, ಹೋಗಿ ನಾನು ಚೆನ್ನಾಗೇ ಮಾತಾಡಿಸಿ ಸೀರೆ ಕೊಟ್ಬಿಟ್ಟು ಬರ್ತೀನಿ. ಕೊಡಿ ಅದನ್ನ, ನೀವು ಆರಾಮಾಗಿ ಮನೆಯಲ್ಲೇ ಇರಿ, ನಾನು ಕಾವೇರಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀವಿ.
ಹಾ ಸರಿ ಕಾವ್ಯ, ಆಯ್ತು.
ಬನ್ನಿ ಅದಕ್ಕೆ, ಇಲ್ಲೇ ನಮ್ಮನೆಯಿಂದ ಸ್ವಲ್ಪ ಮುಂದೆ ಹೋದ್ರೆ ಅತ್ತೆ ಮನೆ. ರಕ್ಷಿತನು ಮನೆ ಹತ್ರನೇ ಇರ್ತಾಳೆ. ಸರಿ ಕಾವೇರಿ, ನಡಿ ಹೋಗೋಣ. ಅಯ್ಯೋ ಸುಮ್ನಿದ್ದೋಗಯ್ಯ ನೀನು. ಅತ್ತೆ ಅತ್ತೆ, ಇವಳು ಯಾವಳಿ ಇವಳು ಅತ್ತೆ ಅಂತ ಕೂಗ್ತಿರೋಳು?
ಏ ಗಂಗಿ, ಯಾರಂತ ಗೊತ್ತಾಗ್ಲಿಲ್ವೇನೆ? ಇನ್ ಯಾರೇ ಕರೀತಾರೆ ನಿನ್ನ ಅತ್ತೆ ಅಂತ? ನಮ್ ಕಾವೇರಿ ಬಂದಿರ್ಬೇಕು, ಅದೇನ್ ಕೇಳೋಗು.
ಕಾವೇರಿನಾ? ರಕ್ಷಿತಾ ಹೋದ್ನಲ್ಲ ಅವಳ ಮನೆ ಕುಡಿಕೊಂಡು. ಈ ಕಾವೇರಿ ನೋಡಿ ಇದ್ ಕಡೆಗೆ ಬಂದವಳೆ. ಅತ್ತೆ, ಆ ಬಂದೆ ಬಂದೆ. ಓ ಕಾವ್ಯ, ಏನ್ ಇಷ್ಟೂರ ನಮ್ಮನೆ ಕಡೆಗೆ? ಆಂಟಿ, ಕಾವೇರಿ ಮದ್ವೆ ಫಿಕ್ಸ್ ಆಯ್ತಲ್ಲ, ಅದಕ್ಕೆ ನೆನೆ ಸೀರೆ ತಗೋಬರಕ್ ಹೋಗಿದ್ವಿ. ಹತ್ರ ಸಂಬಂಧಿಕರು ಅಂದ್ರೆ ನೀವು ಮಾತ್ರ ಅಲ್ವಾ ಇರೋದು, ಅದಕ್ಕೆ ನಿಮ್ಗೂ ಸೇರಿ ಸೀರೆ ತಗೊಬಂದ್ವಿ. ರಕ್ಷಿತಂಗೂ ಬಟ್ಟೆ ತಗೊಂಡಿದೀವಿ, ತಗೊಳ್ಳಿ ಆಂಟಿ. ಹ್ಮ್ ಸೀರೆ ಕೊಡಿಲಿ ನೋಡೋಣ. ಹ್ಮ್ ಸೀರೆ ಏನೋ ಸುಮಾರಾಗಿ ಐತೆ, ಅಷ್ಟೊಂದೇನ್ ಚೆನ್ನಾಗಿಲ್ಲ. ನಾನು ಮೊನ್ನೆ ತಾನೇ ಒಂದೆರಡು ಜೊತೆ ಸೀರೆ ತಗೊಂಡೆ. ಪ್ಯಾಟೆಗೆ ಹೋಗಿ ಎರಡ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡೆ. ಹೆಂಗೈತ್ ಗೊತ್ತಾ ಸೀರೆ? ಅಬ್ಬಾ, ನೀನು ಕೂಡ ನಿನ್ ಮದುವೆ ಉಡ್ಕೊಂಡಿರ್ಲಿಲ್ವೇನ?
ಅಗಳೇ ಗಂಗಿ, ಅದ್ಯಾವಾಗ್ಲೇ ಹೋಗ್ ತಗೊಬಂದೆ? ಸಿಟಿ ಕಡೆಗೆ ಯಾವಾಗ ಹೋಗಿದ್ದೆ?
ಅಯ್ಯಪ್ಪ ಬೇರೆ ಯಾವಾಗ ಬರ್ಬೇಕು, ಏನ್ ಮಾತಾಡ್ಬೇಕು ಒಂದು ಗೊತ್ತಾಗಲ್ಲ. ನನ್ ಮರವಾದೆ ಕಳಿಯಕ್ಕೆ ಅಂತ ಹುಟ್ಟವನು. ಹಾ, ಯಾವಾಗ್ಲೋ ತಗೊಬಂದೆ. ನೀನು ಯಾಕೆ ಇವಾಗ?
ಏ ಅಲ್ಲ ಕಣೆ, ಎರಡ್ ಸಾವಿರ ರೂಪಾಯಿ ಕೊಟ್ಟು ತಗೊಬಂದೆ ಅಂತಲ್ಲ ಸೀರೆನಾ? ಎಲ್ಲಿ ತಗೊಂಬೋಗ್ ನೋಡೋಣ.
ಹಾ, ನೀನ್ ಯಾಕೆ ತೋರಿಸ್ತೀನಿ ನಾನು? ನೀನು ಎರಡ್ ಸಾವಿರ ರೂಪಾಯಿ ಸೀರೆ ಕೊಡ್ಸ್ಬೇಕು ಅಂದ್ರೆ ವರ್ಷಾನ್ಗಟ್ಲೆ ದುಡಿಬೇಕು ನೀನು. ನಾವ್ ಹೆಂಗೋ ಹೆಣ್ಮಕ್ಳು ಅಷ್ಟೆಷ್ಟ ಕುಡಿಕೊಂಡು ತಗೋತೀವಿ, ಕಷ್ಟಪಟ್ಟು ಕೆಲಸ ಮಾಡಿ ತಗೊಂಡಿರೋದು. ನೀನ್ ಯಾಕೆ ತೋರಿಸ್ಲಿ ನಾನು?
ಏ ಅಲ್ಲ ಕಣೆ, ಹೆಂಗೋ ಸೀರೆ ತಗೊಂಡಲ್ಲ, ನನಗೂ ಹಂಗೆ ಒಂದು ಪ್ಯಾಂಟ್ ಶರ್ಟ್ ತಗೊಳ್ಳೋದಲ್ವೇನೆ.
ಹಾ, ಯಾಕೆ ಹೇಳು, ನಾನೇ ವರ್ಷಕ್ಕೊಂದ್ಸತಿ ತಗೋತೀನಿ, ನಿನಗೆ ಬೇರೆ ಎಲ್ಲಿಂದ ತಗೊಬರ್ಲಿ?
ಏ ಅಲ್ಲ ಕಣೆ, ಇವಾಗ ಹೆಂಗೋ ನೀನು ಸೀರೆ ಬಂತಪ್ಪ, ನಾನು ಮದ್ವೆಗೆ ಏನೇ ಹಾಕೊಳ್ಳಿ, ಆ ಸೀರೆನ ವಾಪಸ್ ಕೊಟ್ಬಿಟ್ಟು ನಂಗೆ ಒಂದ್ ಎರಡು ಜೊತೆ ಪ್ಯಾಂಟ್ ಶರ್ಟ್ ತಗೊ ಬಂದ್ಬಿಡು. ಹೆಂಗೋ ಕಾವೇರಿ ಮದ್ವೆಗೆ ಅವರ ಸೀರೆ ಕೊಟ್ಟವ್ರಲ್ಲ, ಚೆನ್ನಾಗೈತೆ ಸೀರೆ, ನೀನ್ ತಗೊಂಡಿರೋ ಸೀರೆನ ವಾಪಸ್ ಕೊಟ್ಬಿಡೆ.
ಏ ಇಲ್ಲ ರೀ, ನಾನು ಕೊಡಕ್ಕಾಗಲ್ಲ. ಏ ನಾನು ನಾಳೆ ಬ್ಲೌಸ್ ಅಲ್ಲಿ ಹಾಕ್ಬಿಟ್ಟಿನಿ.
ಹಾ, ಬ್ಲೌಸಲ್ಲಿ ಹಾಕ್ಬಿಟ್ಟ? ಅದ್ಯಾವಾಗಲೇ ಹೊಲಾಗ್ತೆ?
ಏ ಯಾವಾಗಲೂ ಹೊಲಾಕ್ತೆ. ಏ ಸುಮ್ಮನಿರತ್ತ, ತಲೆ ತಿನ್ಬೇಡ ನೀನು. ಹ್ಮ್ ಏನವ ಕಾವ್ಯ, ಮನೆ ಅಡ್ಜಸ್ಟ್ ಆಯ್ತಾ? ಹ್ಮ್ ನಿಂಗೆಲ್ಲ ಅಡ್ಜಸ್ಟ್ ಆದದ್ದು ಕಷ್ಟನೇ ಆಗಿರ್ತದೆ, ಸುಖವಾಗಿ ಬೆಳೆದಿರೋ ಹುಡುಗಿ ನೀನು. ಅಲ್ಲ, ಒಂದ್ ಮಾತು ಕೇಳ್ತೀನಿ, ಹಾ, ಒಳ್ಳೆ ಗಂಡುಗಳೇ ಸಿಗ್ಲಿಲ್ವಾ ನಿಂಗೆ? <laughs> ಆಂಟಿ, ನನ್ಗೇನ್ ಕಮ್ಮಿ ಆಗಿದೆ ಹೇಳಿ? ಅವರು ನನ್ನನ್ನ ತುಂಬಾ ಚೆನ್ನಾಗೇ ನೋಡ್ಕೊಳ್ತಾರೆ. ಅವರಂತ ಗಂಡನ್ ಪಡೆಯಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಹ್ಮ್ ಪುಣ್ಯ ಮಾಡಿದ್ದಿ ಮಾಡಿದ್ದಿ.
ಗಂಗೆ, ಏನೇನೋ ಹೇಳ್ಬೇಡ ಸುಮ್ಮನಿರೀಗ, ಈ ಬೇಜಾರು ಮಾಡ್ಕೊಂಬೇಡ ಕಣವ. ಅವಳು ಹಂಗೆ ಒಂಥರ ಸಿಡ್ಕುಮುತಿ ಸಿಂಗಮ್ ಒಂಥರ, ಏನಾದ್ರೂ ಒಂದು ಒಡ್ಕೊಡ್ತಾನೆ ಇರ್ತಾಳೆ.
ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲ ಬಿಡಿ. ಆ, ನೀವು ಮಾತ್ರ ಖಂಡಿತವಾಗ್ಲೂ ಮದ್ವೆಗೆ ಬರ್ಬೇಕು.
ಮದ್ವೆ ಡೇಟು ಫಿಕ್ಸ್ ಆಯ್ತೇನವ?
ಆ, ಇನ್ನೂ ಇಲ್ಲ ಅಂಕಲ್, ಹುಡುಗನ ಮನೆಯವರು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಒಂದ್ ತಿಂಗಳೊಳಗಡೆನೆ ಫಿಕ್ಸ್ ಆಗ್ಬಿಡುತ್ತೆ. ಅದಕ್ಕೆ ಇವಾಗ್ಲೇನೆ ಸೀರೆ ಎಲ್ಲ ಶಾಪಿಂಗ್ ಮಾಡಿದ್ವಿ.
ಆಯ್ತು ಆಯ್ತು, ಇರ್ಲಿ ಬಿಡವ, ಒಳ್ಳೇದೇ ಆಯ್ತು. ಬರ್ತೀವಿ ಬಿಡವ, ಖಂಡಿತವಾಗ್ಲೂ ಬರ್ತೀವಿ.
ಆ, ಅಂದಾಗೆ ರಕ್ಷಿತಾ ಎಲ್ಲಿ ಅಂಕಲ್?
ಏ ರಕ್ಷಿತಾ ನಿಮ್ಮನೆ ತಕ್ಕೆ ಹೋಟ್ಲು ಕಣವ, ನೀರ್ ತಗೋಬತ್ತೀನಿ ಕಾವೇರಿ ಕರ್ಕೊಂಡು ಹೋಗಿ ಅಂತ ನಿಮ್ಮನೆ ತಕ್ಕೆ ಹೋಟ್ಲು. ಅವಳು ಹತ್ತೋಗಳು ನೀವು ಇತ್ತು ಬಂದಿದ್ದೀರಾ ಅಷ್ಟೇ.
ಹೌದಾ ಅಂಕಲ್? ಹಾಗಿದ್ರೆ ನಾನು ಹೋಗ್ತೀನಿ ಬಿಡಿ ಅಂಕಲ್. ಆ, ನಾನು ರಕ್ಷಿತಾ ಇಬ್ರು ಹೋಗಿ ನೀರು ತಗೊಂಡ್ ಬರ್ತೀವಿ. ನಮ್ಮನೇಲೂ ಸ್ವಲ್ಪ ನೀರು ಖಾಲಿ ಆಗಿತ್ತು, ಹೋಗೋಣ ಅನ್ಕೊಂಡೆ.
ಆಯ್ತು ಆಯ್ತವ, ಹೋಗ್ಬಾ.
ಸರಿ ಆಂಟಿ, ಖಂಡಿತವಾಗ್ಲೂ ಬರ್ಬೇಕು ನೀವು. ಹ್ಮ್ ಸರಿ ಕಣವ, ಆಯ್ತು ಬರ್ತೀನಿ ಹೇಳು. ಮನೆ ತಕ ಬಂದು ಸೀರೆ ಕೊಟ್ಟಿದ್ಯಾ, ಬರ್ದಂಗಿರಕ್ಕಾಗ್ತದಾ? ಹ್ಮ್ ಆಯ್ತು.
ಸರಿ ಆಂಟಿ, ನಾವಿನ್ ಬರ್ತೀವಿ. ಅಂಕಲ್ ಬರ್ತೀವಿ ಅಂಕಲ್.
ಹಾ ಸರಿ ಕಣಮ್ಮ, ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಏ ಗಂಗಿ, ಅದ್ಯಾವಾಗಲೇ ನೀನು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಸೀರೆ ತಗೊಬಂದೆ? ಒಂದು ವಾರದಿಂದ ನಾನು ಮನೇಲೇ ಇದ್ದೀನಿ, ನೀನು ಆಚೆ ಕಡೆಗೆ ಒಂದು ಹೆಜ್ಜೆನೂ ಕಾಲಿಟ್ಟಿಲ್ಲ. ಅದು ಯಾವಾಗಿಂದ ಎರಡು ಸಾವಿರ ರೂಪಾಯಿ ಸೀರೆ ತಗೊಬಂದೆ ನೀನು? ಹಾ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಒಣಗುಡ್ತಿರ್ತೀಯ, ಈಗ ನೋಡಿದ್ರೆ ಎರಡು ಸಾವಿರ ರೂಪಾಯಿ ಕೊಟ್ಟು ಸೀರೆ ತರ್ತೀನಿ ಅಂತೀಯ, ಏನೇ ನಿಂದು?
ಅಯ್ಯಯ್ಯಯ್ಯ, ನಾನು ಏನಾರ ಮಾತಾಡ್ಬೇಕಂದ್ರೆ ಮಧ್ಯದಲ್ಲಿ ಅಡ್ಡಬಾಯಿ ಹಾಕೊಂಡು ಬರ್ತೀಯಲ್ಲ ನೀನು, ಏನು ಅನ್ಸಕ್ಕಿಲ್ವಾ ನಿಂಗೆ? ಹಾ, ನನ್ನ ಮರ್ಯಾದೆ ಕಳಿಯಕ್ಕೆ ಅಂತಾನೆ ಬಂದಿದ್ಯಾ ನೀನು?
ಏ ಅಲ್ಲ ಕಣೆ, ಇವಾಗ ಏನೇ ಅಂತ ಕೇಳ್ದೆ ನಾನು?
ಅಯ್ಯೋ, ನನ್ನ ಹಣೆ ಬರಕ್ಕೆ ಹೊಸ ಸೀರೆ ಎಲ್ಲಿ ಬರ್ತೈತಿಲ್ಲ ನನ್ನ ಹಣೆಲಿ. ಏನೋ ಅವ್ರ ಮುಂದೆ ಸ್ವಲ್ಪ ಬಿಲ್ಡಪ್ ತಗೊಳ್ಳೋಣ ಅಂತ ನಾನು ಸೀರೆ ತಗೊಂಡಿದ್ದೀನಿ ಅಂತ ಒಂದು ನಾಟಕ ಮಾಡಿದ್ನಪ್ಪ. ಅದಕ್ಕೆ ನೀನು ನಾನಲ್ಲಿ ಕಡ್ಡಿ ಅಲ್ಲಾಡಿಸ್ಲಿ ಅಂತ ಬಂದಿದ್ಯಾ?
ಓಹೋ, ಹಂಗ ವಿಚಾರ. ಆ ಬಿಡು ಬಿಡು. ಅಲ್ಲ ಕಣೆ, ಆ ಹುಡುಗಿರ ಮುಂದೆ ಬಿಲ್ಡಪ್ ತಗೊಂಡ್ರೆ ಏನೇ ಸಿಗ್ತದೆ ನಿಂಗೆ? ಅಲ್ಲ, ಅವರೇ ನಿನ್ಗೆ ಅಂತಾರ ಮಾಡ್ತಾರ ಆಡ್ಕೋತಾರ ಹೇಳು. ಆಡೋದು ನೀನೇ, ಅನ್ನೋದು ನೀನೇ. ಹಾ, ಪಾಪ ಹೆಣ್ಮಗ ಎಷ್ಟು ಒಳ್ಳೇದು. ಹಾ, ಅಷ್ಟು ಸುಖವಾಗಿ ಬೆಳೆದಿದ್ರು ಒಂಚೂರು ದುರಂಕಾರ ತೋರ್ಸಲ್ಲ. ನೀನು ಇದ್ಯಪ್ಪ, ಮಧ್ಯರಾತ್ರಿ ಕೊಡೆ ಇಟ್ಕೊಂಡ್ರು ಅಂತಾರಲ್ಲ, ಅಂತ ಕೆಲಸ ಮಾಡ್ತೀನಿ ನೀನು.
ಹ್ಮ್, ಏನೋ ಒಂದ್ ಅನ್ಕ ಹೆಂಗ ಹೊಸ ಸೀರೆ ಕೊಟ್ಟವ್ರೆ, ಕಾಯ್ಕೊಂಡ್ ಕೂತಿದ್ರೆ ನೀನಂತೂ ಕೊಡಿಸ್ತಿರ್ಲಿಲ್ಲ. ಹೆಂಗೋ ಕಾವೇರಿ ಮದುವೆ ಫಿಕ್ಸ್ ಆಗಿರೋದಕ್ಕೆ ನನಗೆ ಒಂದ್ಸತಿ ಸೀರೆ ಏನಾದ್ರೂ ಬಂತು. ಹೋಗ್ಬಿಟ್ಟು ಬ್ಲೌಸ್ ಹಾಕ್ಬಿಟ್ಟು ಬರ್ತೀನಿ. ಬ್ಲೌಸ್ಗೆ ನೀನೇ ದುಡ್ಡು ಕೊಡ್ಬೇಕು, ನಂತ ಬಿಡ್ಗಾಸು ಇಲ್ಲ.
ಏನಂತವಿಲ್ಲೈತೆ?
ನಂಗೆ ಗೊತ್ತಿಲ್ಲ, ನೀನ್ ಕೊಡ್ಬೇಕಷ್ಟೇ. ಇಲ್ಲ ಅಂದ್ರೆ ನನ್ನ ಮದುವೆಗೆ ಬರಕೆ ಇಲ್ಲ.
ಅಯ್ಯೋ, ಅಂತ ಕೆಲಸ ಮಾಡ್ಬಿಟ್ಟು ಆಮೇಲೆ ಪಾಪ ಅವರು ಮನೆ ತನಕ ಬಂದು ಸೀರೆ ಕೊಟ್ಟೋಗೋರೆ. ಆ ಒಂದು ಬ್ಲೌಸ್ ವಿಷಯಕ್ಕೆ ಬರ್ದಂಗೆ ಮಾಡ್ಬಿಟ್ಟು ಆಮೇಲೆ. ಆಯ್ತು ಹೇಳು, ಹೊಲಾಕು ಹೆಂಗೋ ನೋಡೋಣ.